ಹಾ ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma, physiotherapy, dietitian, ವೈದ್ಯ, yoga guru doctor K V Mahadev, traditional Ayurveda ವೈದ್ಯರು. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನನ್ನ ಸಾವಿರಾರು ಜನ ಶಾಲಾ ಕಾಲೇಜುಗಳಲ್ಲಿ ಇರುವಂತಹ ಸ್ಟೂಡೆಂಟ್ಸ್ಗಳಿಗೆ ಮತ್ತು ನನ್ನಲ್ಲಿ ಬರುವಂತಹ ಹಲವಾರು ರೋಗಿಗಳಿಗೆ ನಾನು ಪ್ರತಿ ದಿವಸ ಹೇಳ್ತಾ ಇರ್ತೀನಿ, ಎವ್ರಿ ಡೇ, ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಕಾರಣ ನಿಮ್ಮ life style and food style. ಜೊತೆಗೆ ಇಲ್ಲಿ ಮುಂದೆ ನಿಮ್ಗೆ ಕಣ್ಣು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ ತುಂಬಿರುವಂತಹ ತಂಪು ಪಾನೀಯಗಳು, ಕೂಲ್ ಡ್ರಿಂಕ್ಸ್. ಹಲವಾರು ಕಂಪನಿಗಳು, ಹಲವಾರು ಹೆಸರುಗಳಿದೆ ನೋಡಿ. ಕ್ರೇಟ್ ತುಂಬ ಇದೆ. ಇದ್ಯಾವುದು ಖಾಲಿ ಬಾಟಲ್ಗಳಲ್ಲ, ತುಂಬಿದ ಬಾಟ್ಲುಗಳು. ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಸೊ ಆಮೇಲೆ ಹೇಳೋಣ. ನೋಡಿ, ನಾನು ಹೇಳ್ತಾ ಇರ್ತೀನಿ, cool drinks, beedi, cigarette, drinks, gutka, pan Parag, gobi manchuri, noodles, fried rice, bakery product, milk product, ಈ ಥರ ಅನ್ಹೆಲ್ತಿ ಪಾನೀಯಗಳು ಮತ್ತು ಆಹಾರಗಳನ್ನು ತಿನ್ನುವುದರಿಂದನೇ ನಿಮಗೆ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver problems, kidney disease, so skin ಡಿಸೀಸ್ಗಳು, psoriasis, eczema, allergy, ಈ ಥರ ಸಾವಿರಾರು ಕಾಯಿಲೆಗಳು ಬರ್ತಾ ಇರೋದು. ಹಾರ್ಟ್ ಅಟ್ಯಾಕು, ಹಾರ್ಟ್ ಪ್ರಾಬ್ಲಮ್ಸು, ಈ ಥರದ್ದೆಲ್ಲ ನಿಮ್ಮ ಜೀವನ ಮೂವತ್ತು ನಲವತ್ತು ಐವತ್ತು ವರ್ಷಕ್ಕೆ ಮುಗಿದೋಗ್ತಾ ಇರೋದು. ಅದಕ್ಕೋಸ್ಕರ ಇಂತಹ ವಸ್ತುಗಳಿಂದ ದೂರ ಇರಿ. ನೋಡಿ, ಇದಕ್ಕೆಲ್ಲ ಒಂದು ಕಡೆ ಗವರ್ನಮೆಂಟ್, ಸರ್ಕಾರ ಪ್ರಮೋಟ್ ಮಾಡ್ತಾರೆ. ಯಾಕೆ? ನೀವು ಯಾರು ಸತ್ರ ಅವ್ರಿಗೆ ಏನೂ ಆಗಬೇಕಾಗಿಲ್ಲ. ನಾನು ಇದನ್ನು ಓನ್ಲಿ ಪಬ್ಲಿಕ್ ಕನ್ಸರ್ನ್ಗೋಸ್ಕರ ಹೇಳ್ತಾ ಇರೋದು. ಯಾಕೆಂದರೆ ಇದು ನನ್ನ ಹುಟ್ಟಿನಿಂದ ಬಂದಿರುವಂತಹದ್ದು. ನನ್ನ ಕಿಡ್ಸಿಂದನೂ ಕೂಡ ಇಲ್ಲಿ ತನಕ ನಾನು ಇದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಜನರ ಸೇವೆ, ಜನಾರ್ದನ ಸೇವೆ ಅಂದ್ಕೊಂಡು ಜನರಿಗೆ ಒಳ್ಳೇದು ಮಾಡ್ತಾ ಬಂದಿದ್ದೀನಿ. ಆದರೆ ನಮ್ಮ ಮೂರ್ಖ ಜನಗಳು ನಮ್ಮಂಥವರನ್ನು ಒಂದು ಬೆಳೆಸುವಂತಹ ಕೆಲಸ ಮಾಡೋದೇ ಇಲ್ಲ. ನಮ್ಮ ವಿಡಿಯೋಗಳು ಕೇವಲ ಹತ್ತು, ಹದಿನೈದು, ಇಪ್ಪತ್ತು, ನೂರು, ಇನ್ನೂರು, ಸಾವಿರದಲ್ಲಿ ವ್ಯೂಸಲ್ಲಿ ಮುಗಿದೋಗ್ತದೆ. ಸೊ ಯಾವುದೋ ಒಂದು ಹೆಣ್ಣಿನ ದೇಹ ತೋರಿಸಿದ್ರೆ, ಇನ್ಯಾವುದೋ ಕೆಟ್ಟದನ್ನು ತೋರಿಸಿದ್ರೆ ಮಿಲಿಯನ್ ಟ್ರಿಲಿಯನ್ ವ್ಯೂಸ್ ಹೋಗಿರ್ತದೆ. ಇದು ನಮ್ಮ ಮೂರ್ಖ ಜನರ ಮೈಂಡ್ಸೆಟ್ ಅಂತ ಹೇಳ್ಬಹುದು. ಅದರಲ್ಲೂ ಕೆಲವರು ತಿಳ್ಕೊಳ್ಳುವಂಥವ್ರು ಇರ್ತಾರೆ, ಅಂಥವ್ರಿಗೋಸ್ಕರ ಮಾಡಲೇಬೇಕಾಗ್ತದೆ. ಇದು ನನ್ನ ಧರ್ಮ. ಒಬ್ಬ ಧರ್ಮಗುರುವಾಗಿ, ಒಬ್ಬ ಯೋಗ ಗುರುವಾಗಿ, ಒಬ್ಬ ಟ್ರೆಡಿಷನಲ್ ಆಯುರ್ವೇದ ವೈದ್ಯನಾಗಿ, ಸೊ ಒಳ್ಳೆಯದನ್ನು ಮಾಡೋದು ನನ್ನ ಧರ್ಮ, ಅದನ್ನು ತಗೊಳ್ಳೋದು ಬಿಡೋದು ನಿಮ್ಮ ಕರ್ಮ ಅಂತ ಹೇಳ್ತಾ ನೋಡಿ, ನನ್ನ ಕೈನಲ್ಲಿರುವಂತಹದ್ದು ಕ್ಯಾಂಪಾ ಕೋಲಾ. ಕ್ಯಾಂಪಾ ಕೋಲಾ ಈ ಕ್ಯಾಂಪಾ ಕೋಲಾ ಅನ್ನೋದು heart disease and potential likes to liver problems. ಹಾಗೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರೋದ್ರಿಂದ carbonated sugar content like soda and the root beer ಇರುವಂತಹದ್ರಿಂದ ನಿಮಗೆ ವೆಯ್ಟ್ ಗೇನ್ ಆಗುತ್ತೆ, ಟೈಪ್ ಟು ಡಯಾಬಿಟಿಸ್ ಬರ್ತದೆ, ಹಲ್ಲಿಗೆ ಸಂಬಂಧಪಟ್ಟಂತಹ ಡೆಂಟಲ್, ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಡೆಂಟಲ್ ಪ್ರಾಬ್ಲಮ್ಸ್ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ಸ್ ಬರ್ತದೆ, ಲಿವರ್ ಪ್ರಾಬ್ಲಮ್ಸ್ ಬರ್ತದೆ, ನಿಮ್ಮ ಮೂಳೆಗಳು ಬೋನ್ಗಳು ವೀಕ್ ಆಗ್ತದೆ. ಸೊ ನನ್ನ ಬ್ಯಾಡ್ ಲಕ್ ಅಥವಾ ನಿಮ್ಮ ಬ್ಯಾಡ್ ಲಕ್ಕೋ ಗೊತ್ತಿಲ್ಲ, ಕರೆಂಟ್ ಹೋಯ್ತು, ಆದರೂ ಒಂದ್ಸರಿ ಕೇಳಿಸ್ಕೊಂಬಿಡಿ. ಇಂತಹ ಹಲವಾರು ಕಾಯಿಲೆಗಳಿಗೆ ಕಾರಣವಾಗುವಂತಹ ಇದಕ್ಕೆ ಯಾರು ಇದನ್ನು ಮಾರಾಟ ಮಾಡ್ತಾರೋ ಅವ್ರಿಗೆ ಹಣ ಬೇಕು, ಕಂಪನಿಯವರಿಗೆ ಹಣ ಬೇಕು, ದುಡ್ಡು ಬೇಕು. ಇವರು ಮಿಲಿಯನ್ ಟ್ರಿಲಿಯನ್ ಕೋಟಿಗಟ್ಟಲೆ ದುಡ್ಡು ಮಾಡ್ಕೋಬೇಕು, ಅವರ ಫ್ಯಾಮಿಲಿ ಅವರು ಚೆನ್ನಾಗಿರಬೇಕು. ಇನ್ನು ದೇಶದ ಜನ, ರಾಜ್ಯದ ಜನ ಯಾರು ಸತ್ತರೆ ಏನಾಗಬೇಕು, ಇದೆಲ್ಲ ತಗೊಳ್ಳೋದ್ರಿಂದ ನಿಮಗೆ ಹಲವಾರು ಕಾಯಿಲೆಗಳು ಬರ್ತದೆ. ಇದರಿಂದ ನಿಮ್ಮ ಜೀವನ ನರಕ ಆಗ್ತದೆ, ನಿಮ್ಮ ಹೆಂಡತಿ ಮಕ್ಕಳು ಬೀದಿ ಬೀಳ್ತಾರೆ. ನೀವು ಅಲ್ಪ ಸ್ವಲ್ಪ ಧರ್ಮದ ಕೆಲಸಗಳಲ್ಲಿ ನೀವು ಕೂಡಿಟ್ಟಂತಹ ಹಣ ಕೂಡ ಇದಕ್ಕೆ ನೀವು ಹಾಸ್ಪಿಟ್ಲ್ಗಳಿಗೆ, ಮೆಡಿಕಲ್ ಸ್ಟೋರ್ಗೆ, ಫಾರ್ಮಸಿಗಳಿಗೆ ಕೊಡಬೇಕಾಗಿ ಬರ್ತದೆ. ಹಾಗಾಗಿ ನನ್ನ ಒಂದು ಪಬ್ಲಿಕ್ ಕನ್ಸರ್ನ್ ಏನಂದರೆ, ದಯಮಾಡಿ ಈ ಥರದನ್ನು ಯಾವುದು ತಗೋಬೇಡಿ. ಇದನ್ನು ನಾನು ಹೇಳ್ತಿಲ್ಲ, ನೀವು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಒಂದೊಂದು ಈ ತಂಪು ಪಾನೀಯಗಳು, ಕೂಲ್ ಡ್ರಿಂಕ್ಸ್ಗಳೇನಿದೆ ಇದನ್ನು, ಮತ್ತು ನಿಮಗೆ ಇದೆಲ್ಲದರ ಡೀಟೇಲ್, ಈ ಸೈಡ್ ಎಫೆಕ್ಟ್ ಡೀಟೇಲ್ ಸಿಗ್ತದೆ. ನಾನು ಹೇಳೋದನ್ನೇ ನೀವು ಕೇಳಬೇಕು ಅಂತೇನಿಲ್ಲ. ಹಾಗಾಗಿ ನೀವು ನಿಮ್ಮ ಸಂಸಾರ, ನಿಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ದಯಮಾಡಿ ಇಂಥದ್ರಿಂದ ದೂರ ಇರಿ. ಸೊ ನಮ್ಮ ಟ್ರೆಡಿಷನಲ್ ಹಿಂದಿನಿಂದ ಏನು ನಮಗೆ ಲಕ್ಷಾಂತರ ಮಿಲಿಯನ್ ಟ್ರಿಲಿಯನ್ ವರ್ಷಗಳಿಂದ ನಮ್ಮ ಹಿರಿಯರು ಏನನ್ನ ಪಾಲಿಸ್ಕೊಂಡು ಬಂದರೋ ಆ ಥರ ರಾಗಿ ಹಂಬಲಿ, ಜೋಳದ ಹಂಬಲಿ, ನಿಂಬೆಹಣ್ಣಿನ ಪಾನಕ, ಸೊ ಹಣ್ಣಿನ ಜ್ಯೂಸ್ಗಳು, ಪಾನೀಯಗಳು, ಬೆಲ್ಲದ ಪಾನಕ, ಸೊ ಈ ಥರದ್ದನ್ನು ಉಪಯೋಗಿಸಿ. ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನಿಮಗೆ ಯಾವುದೇ ತರಹದ ಕಾಯಿಲೆಗಳು ಬರೋದಿಲ್ಲ. ಸೊ ಅದರಿಂದ ನೀವು ಮೆಡಿಕಲ್ ಸ್ಟೋರ್ಗಳಿಗೆ ಹೋಗಬೇಕಾಗಿಲ್ಲ, ಹಾಸ್ಪಿಟ್ಲ್ಗಳಿಗೆ ಹೋಗಬೇಕಾಗಿಲ್ಲ, ಡಯಾಲಿಸಿಸ್ ಸೆಂಟ್ರಿಗೆ ಹೋಗಬೇಕಾಗಿಲ್ಲ, ನಿಮ್ಮ ಪ್ರಾಣವನ್ನು ಕಳ್ಕೋಬೇಕಾಗಿಲ್ಲ, ನಿಮ್ಮ ಸಂಸಾರವನ್ನು ಅನಾಥ ಮಾಡಬೇಕಾಗಿಲ್ಲ. ನೋಡಿ, ನಾನು ಹೇಳ್ತಾ ಇದ್ದೀನಿ, ನಂದು ಐದು ಸಾವಿರ ವಿಡಿಯೋಗಳಿದೆ. ಐದು ಸಾವಿರ ವಿಡಿಯೋಗಳಲ್ಲಿ ನಮ್ಮ ಮೂರ್ಖ ಜನಗಳಿಗೆ ಎಷ್ಟು ಹೇಳಿದ್ರೂ ಕೂಡ ಪ್ರತಿ ದಿವಸ ಹೇಳ್ತಿರ್ತೀನಿ. ಆದರೆ ಜನರು ಇದಕ್ಕೆ ನಮ್ಮಂಥವ್ರಿಗೆ ಮನ್ನಣೆ ಕೊಡೋದಿಲ್ಲ. ಕೆಟ್ಟವ್ರಿಗೆ, ದುರುಳರಿಗೆ, ಮೋಸಗಾರರಿಗೆ, ಅನ್ಯಾಯಕಾರರಿಗೆ, ದಗಕೋರರಿಗೆ, ಲಂಚಕೋರರಿಗೆ, ಸೊ ಅವಿವೇಕಿಗಳಿಗೆ, ಅಜ್ಞಾನಿಗಳಿಗೆ ಮಾತ್ರ ಮಣೆ ಹಾಕ್ತಾರೆ. ದಯಮಾಡಿ ಈ ಒಂದು ಕೆಟ್ಟ ಪದ್ಧತಿಯಿಂದ ಬಿಟ್ಟು ಒಳ್ಳೆಯ ಜ್ಞಾನಿಗಳಾಗಿ ಒಳ್ಳೆಯ ಕಲ್ಚರ್ಡ್ ಬೆಳೆಸ್ಕೊಳ್ಳಿ. ನಿಮ್ಮ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಿ. ಸೊ ನಮ್ಮ ಅಡ್ರೆಸ್ ತ್ಯಾಗರಾಜನಗರ, ಬೆಂಗಳೂರು. ನಮ್ಮ contact number double nine four five one two three one two six. ಇಂತಹ ಒಳ್ಳೆಯ ವಿಚಾರಗಳನ್ನು ನಾವೇನಾದರೂ ಜನರಿಗೆ ಮುಟ್ಟಿಸುವಂತಹ, ತಲುಪಿಸ್ ತಲುಪಿಸುವಂತಹ ಕೆಲಸಗಳನ್ನು ಮಾಡಿದ್ರೆ, ನಾನು ಯಾವುದೋ ಲಾಸ್ಟ್ ವಿಡಿಯೋದಲ್ಲಿ ಒಂದು ಎರಡು ಮೂರು ವಿಡಿಯೋಗಳು, ಕಾಮಸೂತ್ರದ ಒಂದು ಮತ್ತು ಇನ್ನೂ ಈ ಥರದ ಹಲವಾರು ಹೆಲ್ತ್ ಇಶ್ಯೂಸು ಯಾವ್ಯಾವ್ದು ಇಲ್ಲಿ ಏನೇನು ಎಫೆಕ್ಟ್ ಇದೆ ಅಂತ ತೋರಿಸಿದ್ದಕ್ಕೆ ಯೂಟ್ಯೂಬ್ ಅವರು ಆ ಚಾನಲ್ನೇ ಬ್ಲ್ಯಾಕ್ ಮಾಡಿಬಿಟ್ರು. ಇದು ನಮ್ಮ ವ್ಯವಸ್ಥೆ. ಒಂದು ಕಡೆ ಇಡೀ ಸೊಸೈಟಿಯನ್ನೇ ನುಂಗಿ ನೀರು ಕುಡಿಯುತ್ತಾ ಇರುವಂತಹ ಸರ್ಕಾರಗಳು, ಕಾನೂನುಗಳು, ನಮ್ಮ ವ್ಯವಸ್ಥೆ, ಇನ್ನೊಂದು ಕಡೆ ಇದೆಲ್ಲವನ್ನ ನೋಡಿಕೊಂಡು ಕುಡಿದು ಇಡೀ ಸಂಸಾರವನ್ನು ಹಾಳು ಮಾಡಿಕೊಂಡು ಸೊ ಬೀದಿಗೆ ಬೀಳ್ತಾ ಇರುವಂತಹ ಜನಗಳು ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗೋದಿಲ್ಲ. ದಯಮಾಡಿ ಮುಂದೆ ಆದ್ರೂ ಬೀಡಿ, ಸಿಗರೇಟು, ಡ್ರಿಂಕ್ಸು, ಈ ಥರ ಕೂಲ್ ಡ್ರಿಂಕ್ಸ್ಗಳು, ಸೊ ಈ ಥರದನ್ನು ದಯಮಾಡಿ ಬಿಡಿ. ಇದರಿಂದ ನನಗೇನು ಆಗಬೇಕಾಗಿಲ್ಲ. ನಾನು ಮಣ್ಣು ತಿಂತೀನಿ ಅಂದರೆ ತಿನ್ಬೋದು, ಅನ್ನ ತಿಂದರೆ ಚೆನ್ನಾಗಿ, ಅನ್ನ ಅದು ವಿಷ ಆಗೋಗಿದೆ, ಒಳ್ಳೆ ಅನ್ನ ತಿಂತೀನಿ ಅಂದರೆ ತಿನ್ಬಹುದು, ಮಣ್ಣು ತಿಂತೀನಿ ಅಂದರೆ ತಿನ್ನಬಹುದು. ಇದು ನನ್ನ ಧರ್ಮ, ಹೇಳೋದು ಬಿಡೋದು, ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮ. ಸೊ ಮತ್ತೊಮ್ಮೆ ನನ್ನ ಕಾಂಟ್ಯಾಕ್ಟ್ ನಂಬರ್, ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ರೂ ನಮ್ಮನ್ನು ಸಂಪರ್ಕಿಸ್ಬೋದು. ನಮ್ಮ contact number double nine four five one two three one two six. ನನ್ನ ಕನ್ನಡದ ಡಾಕ್ಟರ್ ಅಂತಲೇ ಹೇಳ್ತಾರೆ. Very simple. So traditional Ayurveda ವೈದ್ಯನಾಗಿರೋದ್ರಿಂದ ಹಾಗಾಗಿ ನಮ್ಮಂಥವ್ರನ್ನ ಅನುಸರಿಸಿ ಯೋಗ, ಪ್ರಾಣಾಯಾಮ, ಧ್ಯಾನ, ಆಹಾರ ಕ್ರಮಗಳ ಬಗ್ಗೆ ತಿಳ್ಕೊಳ್ಳಿ. ನೂರಾರು ವರ್ಷ ಚೆನ್ನಾಗಿ ಬದುಕಿ ಬಾಳಿ ಸಂತೋಷವಾಗಿರಿ.